ಕಾಂಗ್ರೆಸ್ ಕಚೇರಿಯಲ್ಲಿ ಇಂದಿರಾ ಗಾಂಧಿ ಜಯಂತಿ ಆಚರಣೆ. ಭಾಲ್ಕಿ ನಗರದ ಕಾಂಗ್ರೆಸ್ ತಾಲೂಕು ಘಟಕದ ಕಚೇರಿಯಲ್ಲಿ ಮಂಗಳವಾರ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಜಯಂತಿ ಆಚರಿಸಲಾಯಿತು. ಕರ್ನಾಟಕ ಸರ್ಕಾರದ ಸಚಿವರಾದ ಬೀದರ್ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಭಾಲ್ಕಿ ಕ್ಷೇತ್ರದ ಶಾಸಕರಾದ ಶ್ರೀ ಈಶ್ವರ್ ಖಂಡ್ರೆ ಅವರು ಇಂದಿರಾ ಗಾಂಧಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಮಾಲೆ ಹಾಕಿ ಗೌರವಿಸಿದರು. ತಾಲೂಕು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಹನುಮಂತ ಚೌಹಾಣ್, ಪೂರ್ವ ಸಭೆಯ ಮಾಜಿ ಅಧ್ಯಕ್ಷ ಬಸವರಾಜ್ ವಂಕೆ, ಕಾಂಗ್ರೆಸ್ ಪಕ್ಷದ ನಗರ ಅಧ್ಯಕ್ಷರಾದ ನಶೀರ್, ಪೂರ್ವಸಭೆಯ ಅಧ್ಯಕ್ಷರು ಶಶಿಕಲಾ ಅಶೋಕ, ಪ್ರಮುಖರಾದ ಪ್ರಶಾಂತ್ ಕೊಟ್ಟಿಗೆರೆ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತಿತರರು ಇದ್ದರು. ಈ ಸಂದರ್ಭದಲ್ಲಿ ಸಚಿವರು ಈಶ್ವರ ಖಂಡ್ರೆ ಮಾತನಾಡಿದರು.
ಬೋಲೋ ಭಾರತ್ ಮಾತಾ ಕಿ ಜೈ! ಇಂದಿರಾ ಗಾಂಧಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
ಅಧ್ಯಕ್ಷರುಗಳಿದ್ದಾರೆ, ಸಂಜಯ್ ಜಾಗೀರ್ದಾರ್ ಬೀದರ್ ಇದ್ದಾರೆ. ಮತ್ತೆಲ್ಲರೂ ಯಾರ ಹೆಸರು ನಾವು ತಗೊಳ್ತಾ ಇಲ್ಲ, ಯಾಕೆಂದ್ರೆ ಮತ್ತೆ ಕೆಲವೊಂದು ಹೆಸರು ಬಿಟ್ಟು ಹೋದ್ರೆ ಯಾರು ಅಪಾರ್ಥ ಮಾಡಿಕೊಳ್ಳೋದು ಬೇಡ. ಎಲ್ಲಾ ಮುಂಚೂಣಿ ಘಟಕದ ಮತ್ತು ಪ್ರಮುಖ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಆತ್ಮೀಯ ಗೌರವಾನ್ವಿತ ಮುಖಂಡರುಗಳ, ಅಭಿಮಾನಿಗಳ, ಬಂಧುಗಳ, ತಮ್ಗೆಲ್ಲ ಗೊತ್ತಿದೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಂತದ್ರಲ್ಲಿ ಏನು ನೆಹರೂಜಿಯವರ, ಇಂದಿರಾ ಗಾಂಧಿಯವರ ಪರಿವಾರದ ಕೊಡುಗೆ ಏನಿದೆ ಅಂತೇಳಿ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ವಲ್ಲಭಾಯ್ ಪಟೇಲ್ರವರು ಇವತ್ತೇನು ಆ ಸಂದರ್ಭದಲ್ಲಿ ಹೋರಾಟ ನಡೀತಾ ಇತ್ತು. ಆ ಹೋರಾಟ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಬೆನ್ನೆಲುಬಾಗಿ ಆ ಹೋರಾಟದಲ್ಲಿ ಇವತ್ತು ತಮ್ಮ ತನು ಮನ ಧನ ಸಮರ್ಪಣೆ ಮಾಡಿ ತಮ್ಮ ಅಲಹಾಬಾದ್ನಲ್ಲಿ ಅವ್ರ ಮನೆ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದಂಥದ್ದು ಅದು ನೆಹರೂಜಿಯವರ ಪರಿವಾರ ಅಂತ ಹೇಳ್ಬೋದು. ಮೋತಿಲಾಲ್ ನೆಹರು ಮತ್ತೆ ಜವಾಹರ್ಲಾಲ್ ನೆಹರೂಜಿಯವರ. ಯಾಕೆಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಬಹಳ ಜನ ಗಾಂಧಿ ನೆಹರು ಪರಿವಾರ ಬಗ್ಗೆ ಬಹಳ ಅಪಪ್ರಚಾರ ಮಾಡ್ತಾರೆ ನಮ್ಮ ವಿರೋಧಿಗಳು. ಅವ್ರದ್ದೇನ್ ಕೊಡುಗೆ ಇದೆ, ಏನ್ ಮಾಡಿದ್ದಾರೆ ಅಂತೇಳಿ ಹೇಳಿ. ಅವರು ಎಲ್ಲ ಐಶ್ವರ್ಯವಂತರಾಗಿದ್ರು ಇವತ್ತು ನೆಹರೂಜಿಯವರು 10 ವರ್ಷ ಚಳವಳಿಯಲ್ಲಿ ಜೈಲಲ್ಲಿದ್ರು. ಇದು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಬಿಜೆಪಿ ಇವತ್ತು ಆರಾಧನೆ ಮಾಡುವಂತ ಯಾವ ನಾಯಕರುಗಳು ರಾಷ್ಟ್ರಕ್ಕಾಗಿ, ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಅವ್ರು ಯಾರು ಹೋರಾಟ ಮಾಡಿದವರು ಅಲ್ಲ. ಇವತ್ತು RSSನವರು ಹೋರಾಟ ಮಾಡಿದವರು ಅಲ್ಲ. ಅದು ಎಲ್ಲರ ತಲೆಯಲ್ಲಿ ಇರಬೇಕು. ಇವತ್ತು ಪದೇ ಪದೇ ರಾಷ್ಟ್ರೀಯತೆ, ದೇಶಭಕ್ತಿ, ರಾಷ್ಟ್ರ ಪ್ರೇಮ ಅಂತ ಹೇಳಿ ಬರೀ ಅವ್ರು ಹೇಳೋದೊಂದು, ತಮ್ಗೆ ಗುತ್ತಿಗೆ ಕೊಟ್ಟವರಂಗೆ ನಮ್ಮ ಮೇಲೆ ವ್ರತ ಆರೋಪ ಮಾಡ್ತಾರೆ ಅವರು. ಏನು ನಾವು ಏನೋ ಒಂದು ರೀತಿಯಲ್ಲಿ ಒಂದೇ ಕೆಲವೊಂದು ಸಮುದಾಯಕ್ಕೆ ಮಾತ್ರ ನಾವು ಇವತ್ತು ಅವ್ರಿಗೆ ಮಣೆ ಹಾಕ್ತಾ ಇದೀವಿ ಅಂತ ಹೇಳಿ ಸುಳ್ಳು ಅಪಪ್ರಚಾರ ಮಾಡ್ತಾರೆ. ಅದ್ರ ಬಗ್ಗೆ ನಮ್ಮ ಜನರಿಗೆ ಅರ್ಥ, ಕೆಲವೊಂದು ಕಾರ್ಯಕರ್ತರಿಗೆ, ಇವತ್ತಿನ ಪೀಳಿಗೆ ಗೊತ್ತಾಗಬೇಕು. ಇವತ್ತು ಆ ನಿಟ್ಟಿನಲ್ಲಿ ಅವರೆಲ್ಲರೂ ಹುಸಿ ರಾಷ್ಟ್ರ ಭಕ್ತರು ಅಂತ ಹೇಳಿ ಹೇಳಬಹುದು. ಹೀಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಇವತ್ತು ಅಧ್ಯಕ್ಷರಾಗಿ, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಮಹಾತ್ಮ ಗಾಂಧೀಜಿಯವರು ಇವತ್ತು 1924ರಲ್ಲಿ, ಈಗ ನಾವು 101 ಸಲ ಅವರು ಅಧ್ಯಕ್ಷರಾಗಿದ್ದರು, ರಾಷ್ಟ್ರೀಯ ಅಧ್ಯಕ್ಷ ಮಹಾತ್ಮ ಗಾಂಧೀಜಿಯವರು. ಇವತ್ತು ಈಗ ಅದೇ ಸ್ಥಾನದಲ್ಲಿ ಹಿಂದೆ ನಮ್ಮ ಕರ್ನಾಟಕದಿಂದ ನಿಜಲಿಂಗಪ್ಪ ಅವರಿದ್ರು, ಈಗ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ. ಹೀಗಾಗಿ ಇವತ್ತು ಇಂದಿರಾ ಗಾಂಧಿಯವರು ನೀವು ನೋಡ್ಬೋದು ಯಾವ ರೀತಿಯಲ್ಲಿ ನೆಹರೂಜಿಯವರು ಬಹಳ ಅವರ ಪ್ರಧಾನಮಂತ್ರಿತ್ವದಲ್ಲಿ ಬಹಳಷ್ಟು ಅಭಿವೃದ್ಧಿಪರ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಪಂಚವಾರ್ಷಿಕ ಯೋಜನೆಗಳಿರ್ಬೋದು, ಇವತ್ತು ಅನೇಕ ರೀತಿಯಲ್ಲಿ ನಮ್ಮಲ್ಲೇನು ರಾಷ್ಟ್ರೀಯ ಸ್ವಾಮ್ಯದ ನವರತ್ನ ಕಂಪನಿಗಳಿರ್ಬೋದು, ಇಸ್ರೋ ಸಂಸ್ಥೆ ಪ್ರಾರಂಭ ಮಾಡಿದಂಥದ್ದು, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿಯಲ್ಲಿ ಸಾಕಷ್ಟು ಕೊಡುಗೆ ಅವ್ರದ್ದಿದೆ. ಅದಾದ್ಮೇಲೆ ಇವತ್ತು ಅವರು ನಮ್ಮಿಂದ ಆಗಲಿ ಹೋಗಿದ ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಗ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಒಂದು ಘೋಷವಾಕ್ಯ ಕೊಟ್ಟು ಈ ರಾಷ್ಟ್ರ ಇವತ್ತು ನಮ್ಮ ಜವಾನ್ಗಳಿಗೆ, ರೈತರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಅದಾದ ಮೇಲೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಇಂದಿರಾ ಗಾಂಧಿ ಅವರ ಕಾರ್ಯಕಾಲದಲ್ಲಿ ಇವತ್ತು ಬಡವರಿಗಾಗಿ ವಿಶೇಷವಾಗಿ ಈ ದೇಶದಲ್ಲಿ ಏನು ಸುಮಾರು ಜನ ಬಡತನಕ್ಕಿಂತ ಕೆಳಗಡೆ ಇದ್ರು, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಕಾರ್ಮಿಕರು, ಮೇಲ್ವರ್ಗದ ಬಡವರು ಎಲ್ಲರಿಗಾಗಿ ಅನೇಕ ಕಾರ್ಯಕ್ರಮಗಳು ಕೊಟ್ಟರು.
ಇವತ್ತು ವೃದ್ಧಾಪ್ಯ ವೇತನ ಇಂದಿರಾ ಗಾಂಧಿ ಕೊಟ್ಟಿದ್ದಂಥದ್ದು, ಬಡವರಿಗೆ ಮನೆ ಕೊಡುವಂತ ಕಾರ್ಯಕ್ರಮ ಇಂದಿರಾ ಗಾಂಧಿ ಕೊಟ್ಟಿದ್ದಂತ ಕಾರ್ಯಕ್ರಮ, 20 ಅಂಶಗಳ ಕಾರ್ಯಕ್ರಮ, ಶಿಕ್ಷಣಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ಇನ್ನಿತರ ವಿಷಯಗಳ ಬಗ್ಗೆ. ಇವತ್ತು ಇಂದಿರಾ ಗಾಂಧಿಯವರು ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ರು. ಹಿಂದೆ ಏನಿತ್ತಪ್ಪ ಅಂದ್ರೆ ಬರೀ ಶ್ರೀಮಂತರು ಮಾತ್ರ ಬ್ಯಾಂಕಿನಲ್ಲಿ ಹೋಗ್ತಾ ಇದ್ರು, ಬಡವರಿಗೆ ಬ್ಯಾಂಕಿನಲ್ಲಿ ಪ್ರವೇಶನೇ ಇರಲಿಲ್ಲ, ಯಾರಿಗೂ ಸಾಲ ಕೊಡ್ತಾ ಇದ್ದಿಲ್ಲ, ಎಲ್ಲ ಖಾಸಗಿ ಬ್ಯಾಂಕ್ಗಳಿತ್ತು. ಖಾಸಗಿ ಬ್ಯಾಂಕ್ಗಳಿದ್ದಂತ ಸಂದರ್ಭದಲ್ಲಿ ಜನಸಾಮಾನ್ಯರು ಸಹಿತ ಬ್ಯಾಂಕಿನಲ್ಲಿ ಹೋಗಿ ಖಾತೆ ತೆಗೆದು ಇವತ್ತು ಅವರಿಗೆ ಸಾಲ ಕೊಡಬೇಕು ಅನ್ನುವಂತ ರೀತಿಯಲ್ಲಿ ಮಾಡಿದ್ದು. ಅದು ಎಲ್ಲರೂ ಬರ್ತಾರೆ. ಇವತ್ತು ನಮ್ಮಲ್ಲಿ ಅವಾಗ ಬೆರಳಿಕೆ ಜನ ಮಾತ್ರ ಕೈಗಾರಿಕೋದ್ಯಮಿಗಳಿದ್ರು, ಟಾಟಾ ಬಿರ್ಲಾ ಅಂತವ್ರಿಗೆ ಮಾತ್ರ ಬ್ಯಾಂಕ್ಗಳಿದ್ದು. ಆದ್ರೆ ಸಾರ್ವಜನಿಕರಿಗೆ, ಶ್ರೀಸಾಮಾನ್ಯನಿಗೆ ಬ್ಯಾಂಕಿನಲ್ಲಿ ಪ್ರವೇಶ ಮಾಡುವಂತ ಒಂದು ಅವಕಾಶ ಕೊಟ್ಟಿದಂಥದ್ದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಂತ ಹೇಳ್ಬೋದು. ಇದೇ ರೀತಿಯಲ್ಲಿ ನೋಡಿ, ನಮ್ಮ ಇವತ್ತು ಏನು ಈ ದೇಶ ಸ್ವಾತಂತ್ರ್ಯ ಆಗಿದ್ದಾಗ ಸುಮಾರು 560 ಸಂಸ್ಥೆಗಳಿವೆ, ರಾಜಮನೆತನಗಳು. ಆ ಎಲ್ಲಾ ಸಂಸ್ಥಾನಗಳನ್ನು ಒಗ್ಗೂಡಿಸ್ಲಿಕ್ಕೆ ವಲ್ಲಭಭಾಯ್ ಪಟೇಲ್, ನೆಹರೂಜಿಯವರು ಎಲ್ಲರೂ ಇವತ್ತು ಪ್ರಯತ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಏನು ಯಾವ ರೀತಿಯಲ್ಲಿ ನಮ್ಮಲ್ಲಿ ಈ ಶ್ರೀಮತಿ ಇಂದಿರಾ ಗಾಂಧಿಯವರು ಆ ರಾಜ ಮಹಾರಾಜರುಗಳಿಗೆ ಪ್ರೈವೇಟ್ ಪರ್ಸನ್ಸ್ ಅಂತ ಇತ್ತು, ಅವರೆಲ್ಲರಿಗೆ ಅವ್ರದೇ ಆದಂತಹ ಒಂದು ರೀತಿಯಲ್ಲಿ ಸರ್ಕಾರದ ವತಿಯಿಂದ ಅವರಿಗೆ ದೇಣಿಗೆ ಕೊಡುವಂಥದ್ದು ಅದೆಲ್ಲವನ್ನು ರದ್ದು ಮಾಡ್ತಾರೆ. ಅದೆಲ್ಲ ರದ್ದು ಮಾಡಿ ಅವರು ಸಾಮಾನ್ಯ ಪ್ರಜೆಗಳಾಗೆ ಇವತ್ತು ಸಂವಿಧಾನಬದ್ಧವಾಗಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಸಂವಿಧಾನದ ಅನುಗುಣವಾಗಿ ಇವತ್ತೆಲ್ರಿಗೂ ಸರಿ ಸಮಾನತೆ ಇರಬೇಕು ಅನ್ನುವಂತ ದೃಷ್ಟಿಯಿಂದ ಇಂದಿರಾ ಗಾಂಧಿ ಅವರು ಒಂದು ತೀರ್ಮಾನವನ್ನು ಮಾಡ್ತಾರೆ. ಇಂದಿರಾ ಗಾಂಧಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಬಹಳ ಅತ್ಯಂತ ರಾಷ್ಟ್ರ ಪ್ರೇಮಿ, ಇವತ್ತು ರಾಷ್ಟ್ರದ ಬಗ್ಗೆ ಅಪಾರವಾದಂತಹ ಒಂದು ಕಳಕಳಿ ಇಟ್ಕೊಂಡಂತವ್ರು, ಬಡವರ ಬಗ್ಗೆ ಕಳಕಳಿ ಇಟ್ಕೊಂಡಂತವ್ರು. ನೋಡಿ, ಪಾಕಿಸ್ತಾನ ಜೊತೆ ಯುದ್ಧ ಆಗ್ತದೆ. ಬಿಜೆಪಿಯವರು ಸುಮ್ನೆ ಜನರಲ್ಲಿ ರಾಷ್ಟ್ರೀಯತೆ ರಾಷ್ಟ್ರಭಕ್ತಿ ಅಂತೇಳಿ ಹೇಳಿ ಆ ಪುಲ್ವಾಮಾ ಆದ್ಮೇಲೆ ಆ ಜಂಗಲ್ದಾಗ ಹೋಗಿ ಬಾಂಬ್ ಹಾಕಿ ನಾವು ಪಾಕಿಸ್ತಾನ ಬಾಂಬ್ ಹಾಕಿದ್ವಿ ಅಂತ ಹೇಳ್ತಾರೆ. ಅಲ್ಲಿ ಯಾರು ಸತ್ತಿಲ್ಲ, ಯಾರು ಕೆಟ್ಟಿಲ್ಲ, ಏನೋ ಆಗಿಲ್ಲ. ಆದ್ರೆ ಇಂದಿರಾ ಗಾಂಧಿ ಅವರು 71ನೇ ಯುದ್ಧ ನಡೀತದೆ, ಯಾವುದು? ಭಾರತ ಮತ್ತು ಪಾಕಿಸ್ತಾನ. ಆ ಯುದ್ಧದಲ್ಲಿ ಆ ಬಂಗ್ಲಾ ಭಾಷಿಕರನ್ನು ಪಾಕಿಸ್ತಾನದವರು ಶೋಷಣೆ ಮಾಡ್ತಾರೆ, ಅವ್ರ ಮೇಲೆ ಅನ್ಯಾಯ ಮಾಡ್ತಾರೆ. ಹೊಸ ಬಾಂಗ್ಲಾದೇಶ್ ನಮ್ಗೆ ಬೇರೆ ರಾಷ್ಟ್ರ ಬೇಕು ಅಂತ ಹೋರಾಟ ಮಾಡ್ತಾರೆ. ಅದಕ್ಕೆ ಇಂದಿರಾ ಗಾಂಧಿಯವರು ಅದಕ್ಕೆ ಪುಷ್ಟಿ ಕೊಟ್ಟು ಪಾಕಿಸ್ತಾನವನ್ನು ಸೋಲಿಸಿ ಅವರು ಸುಮಾರು 90,000 ಸೈನಿಕರು ಶರಣಾಗತರಾಗ್ತಾರೆ. ಮತ್ತೆ ಹೊಸ ಬಾಂಗ್ಲಾದೇಶ್ ನಿರ್ಮಾಣ ಮಾಡಿದಂತ ಖ್ಯಾತಿ ಯಾರಿಗಾದ್ರೂ ಸಲ್ತದೆ ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ.
ನೆನ್ಪಿಟ್ಕೊಳ್ಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಅಪಾರವಾದಂತಹ ಕೊಡುಗೆ ಇದೆ. ಅವರು ಇವತ್ತು ಖಾಲಿಸ್ತಾನ್ ಚಳವಳಿ ನಡೆದಂತಹ ಸಂದರ್ಭದಲ್ಲಿ ದೇಶದ ಏಕತೆ, ಐಕ್ಯತೆ, ಅಖಂಡತೆಗೆ ಧಕ್ಕೆ ಆಗಬಾರದು ಅನ್ನುವಂತಹ ದೃಷ್ಟಿಯಿಂದ ಆಪರೇಷನ್ ಬ್ಲೂ ಸ್ಟಾರ್ ಮಾಡ್ತಾರೆ. ಈ ಆಪರೇಷನ್ ಬ್ಲೂ ಸ್ಟಾರ್ ಮಾಡಿದ್ದಕ್ಕಾಗಿ ಇವತ್ತು ಕೆಲವೊಂದು ಮತಾಂಧರು ಇವರಿಗೆ ಕೊಲ್ಲಬೇಕು, ಇವರಿಗೆ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಇವತ್ತು ಅವ್ರದೇ ಸೆಕ್ಯೂರಿಟಿ ಗಾರ್ಡ್ಗಳು ನೋಡಿ, ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಇಂಟೆಲಿಜೆನ್ಸ್ ಅವ್ರು ಬಂದು ಹೇಳ್ತಾರೆ, ನಿಮ್ಮ ಏನು ಇವತ್ತು ಸುರಕ್ಷತೆಗಾಗಿ ಯಾರ್ಯಾರಿಗೆ ನೀವು ಹಾಕಿದ್ದೀರಿ ಅದರಲ್ಲಿ ಇಂತಿಂತವರು ಈಗ ಸದ್ಯಕ್ಕೆ ಬೇಡ, ಹೊರಗಡೆ ಇರ್ಲಿ ಅಂತ. ಇಲ್ಲ, ಜಾತ್ಯತೀತ ರಾಷ್ಟ್ರ ಇದೆ, ಎಲ್ಲಾ ಸಮುದಾಯದವರು ಇರ್ಬೇಕು ಅಂತ ಹೇಳಿ ಅವರು ಅವರಿಗೆ ಮುಂದುವರಿಸ್ತಾರೆ. ಅವರ ಒಂದು ಆಂತರಿಕ ಸುರಕ್ಷತೆ ಏನೊಂದು ರಿಂಗ್ ಇರುತ್ತೆ ಅದರಲ್ಲಿ. ಇವತ್ತು ದುರದೃಷ್ಟವಶಾತ್ ಇವತ್ತು ಅವರೇ ಅವರಿಗೆ ಇವತ್ತು ದಾಳಿ ಮಾಡಿ ಸುಮಾರು 20-30 ಬುಲೆಟ್ಸ್ ಅವರ ಶರೀರದಲ್ಲಿ ಹೋಗಿ ಚಿತ್ರ ವಿಚಿತ್ರ ಮಾಡಿ ಈ ದೇಶದ ಏಕತೆ ಅಖಂಡತೆಗಾಗಿ ಅವರು ತಮ್ಮ ಜೀವನನೇ ಬಲಿದಾನ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇಂದಿರಾ ಗಾಂಧಿ ಅವರು ಸ್ಫೂರ್ತಿ ಇದ್ದಾರೆ, ಇಂದಿರಾ ಗಾಂಧಿ ಅವರು ನಮಗೆ ಪ್ರೇರಣೆ ಇದ್ದಾರೆ. ಹೀಗಾಗಿ ಇಂದಿರಾ ಗಾಂಧಿ ಅವರ ಪರಿವಾರ, ರಾಜೀವ್ ಗಾಂಧಿ ಅವರು ಹೋದ್ಮೇಲೆ ಬಂದು ಇಷ್ಟೊಂದು ಅಭಿವೃದ್ಧಿ ಮಾಡ್ತಾರೆ. ಇವತ್ತು ಮೊಬೈಲ್ ನೋಡ್ತಾ ಇದ್ದೀವಿ, ಇವತ್ತು ನಾವೆಲ್ಲ ಸ್ಯಾಟಲೈಟ್ಗಳು ಹೋಗ್ತಾ ಇದ್ದಾವೆ, ನೂರಾರು ಚಾನೆಲ್ಗಳು ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ವಿಜ್ಞಾನ ತಂತ್ರಜ್ಞಾನದಲ್ಲಿ ನಾವು ಪ್ರಗತಿ ಸಾಧಿಸ್ತೀವಿ ಅಂತ ಹೇಳಿದ್ರೆ ಅದು ರಾಜೀವ್ ಗಾಂಧಿ ಅವರಿಗೆ ಅದನ್ನ ಕ್ರೆಡಿಟ್ ಸಲ್ತದೆ. ಈಗ ಇವ್ರು ಬಂದು ಎಲ್ಲ ನಾವೇ ಮಾಡಿದ್ವಿ ಅಂತ ಹೇಳ್ತಾರೆ. ನಾವು ಮಾಡಿದ ಮೇಲೆ ಎಲ್ಲ ನಡೆಸ್ಕೊಂಡು ಬಿಜೆಪಿಯವರು ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಬುನಾದಿ ಹಾಕಿದ್ದೆ ರಾಜೀವ್ ಗಾಂಧಿ ಅವರು, ಅರ್ಥ ಮಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ಆ ಪರಿವಾರದ ಬಹಳ ದೊಡ್ಡ ಕೊಡುಗೆ ಇದೆ. ಈಗ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಭಾರತ್ ಜೋಡೋದಲ್ಲಿ ನೀವೆಲ್ಲ ಬಂದಿದ್ದೀರಿ, ನಾವೆಲ್ಲ ಹೋಗಿದ್ದೀವಿ. ಇವತ್ತು ಅದಕ್ಕೆ ಕೇಂದ್ರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪರಿವರ್ತನೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹಿಮಾಚಲದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಗಠಬಂಧನದ ಸರ್ಕಾರ ಇದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ, ಅತಿ ದೊಡ್ಡ ಒಂದು ರಾಜ್ಯ. ನಾನು ಮೊನ್ನೆ ಹೋಗಿದ್ದೆ ತೆಲಂಗಾಣಕ್ಕೆ ಪ್ರಚಾರ ಮಾಡ್ಲಿಕ್ಕೆ. ಮತ್ತೆ ಮಹಾರಾಷ್ಟ್ರದಲ್ಲಿನೂ ಸರ್ಕಾರ ರಚನೆ ಆಗ್ತದೆ ಅನ್ನೋ ಮಾತು. ಯಾಕೆಂದ್ರೆ ಬಿಜೆಪಿ ಬರೀ ಅಗರ್ಭ ಅದಾನಿ ಅಂಬಾನಿ ಅವರೆಲ್ಲ ಏನ್ ಕೈಗಾರಿಕೋದ್ಯಮಿಗಳಿದ್ದಾರೆ, ಅವ್ರೆಷ್ಟು ಜನ ಇದ್ದಾರೆ? 30 ಜನ. ಆ 30 ಜನರಿಗಾಗಿ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ ಬಿಜೆಪಿ. ಆದ್ರೆ ರೈತರು, ಬಡ ರೈತರಿದ್ದಾರೆ. ನಾವಿದ್ದಾಗ ಮನಮೋಹನ್ ಸಿಂಗ್ ಇದ್ದಾಗ 70,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಬಡ ರೈತರು ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ ಅವರು? ಇವತ್ತು ದಿವಾಳಿ ಆಗ್ತದೆ, ನಮ್ ಗ್ಯಾರಂಟಿ ದಿವಾಳಿ ಆಗ್ತದೆ ಅಂತ ಹೇಳಿದ್ರು. ಗ್ಯಾರಂಟಿ ಬೀಳುತ್ತೆ ಬೀಳುತ್ತೆ.
ಗ್ಯಾರಂಟಿನೂ ಕೊಡ್ಲಿಕ್ಕೆ ಮತ್ತು ಅಭಿವೃದ್ಧಿ ಮಾಡ್ಲಿಕ್ಕೆ ಅಭಿವೃದ್ಧಿಗೆ ದುಡ್ಡು ತಗೊಂಡು ಹೊಂಟಿದೆ. ಎರಡು ಮಾಡ್ಲಿಕ್ಕೆ ಅವ್ರು ಮಾಡ್ಯಾರೇನೋ? ಅವ್ರು ಮಾಡಿಲ್ಲ. ನಮ್ಮಿಂದ ಎಲ್ರಿಗೆ ಸಹಾಯ ಆಗ್ತಾ ಇದೆ. ಆದ್ರೆ ಈಗ ಸುಳ್ಳೆ ವಾಫ್ ತರ್ತಾರೆ. ವಾಫ್ ನಾವು ಮಾಡಿದ್ಯಾ? ಯಾರಿಗ ನಾವು ಬಂದ ನೋಟಿಸ್, ನಾನ್ ಮಂತ್ರಿ ಇದ್ದಾಗ ಯಾರಿಗ ನೋಟಿಸ್ ಹೋಗ್ಯಾನಪ್ಪ ಹೇಳಿ? ಆರಾಮಾಗಿ ಅವ್ರೆ
ಇಲ್ಲ ಸರ್.
ಏನೋ ಬಂದ ನೋಟಿಸ್ ಬಂದ ಯಾರಿಗೆ?
ಇಲ್ಲ ಸರ್, ಬಂದಿಲ್ಲ ಬಂದಿಲ್ಲ.
ಅವ್ರು ಇದ್ದಾಗೆ ಎಲ್ಲ ಮಾಡಿ ಅಪರಾಧ ಮಾಡೋರು ಅವರೇ, ದೂರು ಕೊಡೋರು ಅವರೇ, ಮತ್ತು ತನಿಖೆ ಮಾಡ್ಬೇಕಂತ ಹೇಳೋರು ಅವರೇ, ತೀರ್ಪು ಕೊಡೋರು ಅವರೇ. ಸುಳ್ಳೆ ಮತ್ತು ಒಂದು ಕಮಿಟಿ ಮಾಡಿ ಜನರಿಗೆ ಹಿಂದೂ ಮುಸ್ಲಿಂ ಮಾಡೋ ಸಲುವಾಗಿ, ಇಲ್ಲಿ ಸಾಮರಸ್ಯ ಹಾಳು ಮಾಡೋ ಸಲುವಾಗಿ ಎಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ. ಏನು ಇಲ್ಲದೆ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ತಾರೆ. ಈ ನಾಳೆ ನಮ್ಮ ಎಲ್ಲಾ ಮಂತ್ರಿಗಳ ಮೇಲೆ ಮಾಡ್ತಾರೆ. ಅವ್ರದ್ದೇನಿದೆ, ಕೇಂದ್ರದ ಅಧಿಕಾರದಾಗ ಇಡಿ, CBI, IT ಎಲ್ಲ ದುರುಪಯೋಗ ಮಾಡಿ ಜನರಿಗೆ ಹೆದರಿಸಿ ಇವತ್ತು ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಜನ ಬಹಳ ಬೋಲೆ ಇದ್ದಾರೆ, ಜನರಿಗೆ ಅರ್ಥ ಆಗೋದಿಲ್ಲ. ನಾವು ಪದೇ ಪದೇ ಕಾರ್ಯಕರ್ತರು ತಿಳಿಸಿ ಹೇಳ್ಬೇಕಾಗ್ತದೆ, ನಮ್ಮ ಸಂಘಟನೆ ಬಲಶಾಲಿಯಾಗಿ ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತೆಲ್ಲರೂ ಜಾಗರೂಕರಾಗಿರ್ಬೇಕು. ಮುಂದೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಜನವರಿಯಲ್ಲಿ ಈಗಾಗಲೇ ನಾವು ಚುನಾವಣೆಯಲ್ಲಿ ಏನೇನು ಭರವಸೆ ಕೊಟ್ಟಿದ್ದೇವೆ ಅವೆಲ್ಲವೂ ನಾವು ಮಾಡ್ತಾ ಇದ್ದೇನೆ. ಇವತ್ತೆಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ, ಸಮುದಾಯ ಭವನಗಳು ಇನ್ನು ಎಲ್ಲೆಲ್ಲಿ ಪೆಂಡಿಂಗ್ ಇದಾವೆ ನಾನು ಮತ್ತೆ ಒಂದು ಸಭೆ ಕರಿತೀನಿ, ತಾವು ನನಗೆ ಕೊಡಿ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ದುಡ್ಡು ತಂದಿದ್ದೇನೆ. ಅದರಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ. ಭಾಲ್ಕಿಯಲ್ಲಿ ಆಸ್ಪತ್ರೆ ಸುಧಾರಣೆ ಮಾಡಲಿಕ್ಕೆ, ಸ್ಟೇಡಿಯಂ ಮಾಡಲಿಕ್ಕೆ ಎಲ್ಲ ಟೆಂಡರ್ ಮಾಡ್ತಾ ಇದ್ದೀವಿ, ಯೋಜನೆ ಹಾಕಿದ್ದೇವೆ. ಬೀದರ್ ಜಿಲ್ಲೆ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಏನೇನ್ ಮಾಡಬೇಕು ಅವೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರ ಬೆಂಬಲ ಸಹಕಾರ ಇರಲಿ. ನಾವೆಲ್ಲರೂ ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸ್ಮರಿಸಿ ಅವರು ತೋರಿಸಿಕೊಟ್ಟಂತ ದಾರಿಯಲ್ಲಿ ನಾವು ನಡೀಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಇವತ್ತೇನು ಬಡವರಿದ್ದಾರೆ, ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ಮಹಿಳೆಯರಿದ್ದಾರೆ, ಅವರಿಗೆ ಸಬಲೀಕರಣ ಮಾಡುವಂಥದ್ದು, ಶೋಷಿತರಿಗೆ, ದಮನಿತರಿಗೆ ಸಹಾಯ ಮಾಡುವಂಥದ್ದು ನಮ್ಮ ಗುರಿ ಇದೆ. ಅವರ ಜೊತೆಯಲ್ಲಿ ಇವತ್ತು ಸಮಾಜವನ್ನು ಇವತ್ತು ಉನ್ನತ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿ ಬೀದರ್ ಭಾಲ್ಕಿ ತಾಲೂಕಾ ಇದರ ಸರ್ವಾಂಗೀಣ ಅಭಿವೃದ್ಧಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ನಮನಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾಂಗ್ರೆಸ್ ಆಫೀಸ್ ಒಂದು ಕೈ ತಂದು ಕಾರ್ಯಕರ್ತ ಒಂದು ಉತ್ಸಾಹ ತಂದು ಎಲ್ಲ ವಿಸ್ತಾರವಾಗಿ ಅವ್ರು ಇಂದಿರಾ ಗಾಂಧಿ ಬಗ್ಗೆ ಹೇಳಿದಾರೆ. ಇಂದಿರಾ ಗಾಂಧಿ ಎಲ್ಲರಿಗೂ ಗೊತ್ತದ, ಇಂದಿರಾ ಗಾಂಧಿ ಏನ್ ಮಾಡ್ಯಾರ ಏನಿಲ್ಲ. ನಮ್ಮ ಒಂದು ಸ್ಫೂರ್ತಿ, ಒಂದು ಪಾರ್ಲಿಮೆಂಟ್ ನಲ್ಲಿ ಸುಧಾ ಅವ್ರು ಇಂದಿರಾ ಗಾಂಧಿ ದುರ್ಗಾ ಮಾತಾ ಶಕ್ತಿ ಅಂತ આપણે ಪಾರ್ಲಿಮೆಂಟ್ ದಾಗ ಎಲ್ಲ ಚರ್ಚೆ ಮಾಡ್ತೀವಿ. ಅಂತ ಒಂದು ಇಂದಿರಾ ಗಾಂಧಿ ಇವತ್ತು ಜನ್ಮೋತ್ಸವ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರತಿಯೊಂದು ನಮ್ಮ ಈಶ್ವರ ಖಂಡ್ರೆ ಸಾಹೇಬ್ರು ಹಾಗೂ ನಮ್ಮ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಬಸವಲ್ಲಿ ಆಗಲಿ, ಬಿಜೆಪಿ ಅಧ್ಯಕ್ಷ ಆಗಲಿ, ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷ ಆಗಲಿ, ಸಂಜಯ್ ಜಾಗೀರ್ದಾರ್, ಅಶೋಕ್ ಉಪಾಧ್ಯಕ್ಷರಾದ ವಿಜಯಕುಮಾರ್ ಎಲ್ಲ ಕಾರ್ಯಕರ್ತ ಇಲ್ಲಿ ಬಂದಿರೋರೆಲ್ಲ ಮುನ್ಸಿಪಾಲಿಟಿ ಸದಸ್ಯರಿದ್ರಿ, ಮಾಜಿ ಸದಸ್ಯರಿದ್ರಿ, ಎಲ್ಲ ಮುಖಂಡರು ಇದ್ರಿ, ಕಾರ್ಯಕರ್ತರು, ಎಲ್ಲಾ ಸಮಾಜದ ಮುಖಂಡರು, ಕಾರ್ಯಕರ್ತರು ಇಲ್ಲಿ ಬಂದಿರಿ. ಅವ್ರ ಬರಸ್ತಕ ಒಂದು ಗ್ಲಾಸ್ ಆಗಿ ನಿಮಗೆ ಎಲ್ಲರಿಗೂ ನಾ ಕಾಂಗ್ರೆಸ್ ವತಿಯಿಂದ ಹಾರ್ದಿಕ ಹಾರ್ದಿಕ.